ನಮಸ್ಕಾರ. ಒಕ್ಕಲಿಗ ಸಮುದಾಯದ ಗುರುಗಳು ಪರಮ ಪೂಜ್ಯ ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಗಳ ದಿವ್ಯಚೇತನಕ್ಕೆ ನಮಸ್ಕರಿಸ್ತಾ, ಹಾಗೆ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಆಶೀರ್ವಚನದೊಂದಿಗೆ, ಹಾಗೆ ಮತ್ತೊಬ್ಬ ಸಮುದಾಯದ ಗುರುಗಳಾದಂಥ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳು ಹಾಗೂ ಶ್ರೀ ಶ್ರೀ ನನ್ ನಿಶ್ಚಲಾನಂದ ಸ್ವಾಮೀಜಿಗಳು, ಚಿಕ್ಕಬಳ್ಳಾಪುರದ ಶಾಖಾ ಮಠದ ಶ್ರೀ ಶ್ರೀ ಮಂಗಳಾನಂದ ಸ್ವಾಮೀಜಿಗಳ ಪಾದಗಳನ್ನು ನಮಸ್ಕರಿಸ್ತಾ, ಒಕ್ಕಲಿಗ ಕೇವಲ ಉದ್ಯೋಗಿಗಳೆಲ್ಲ ಉದ್ಯಮಿಗಳು ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಗೌರವಾನ್ವಿತ ಸಮುದಾಯದ ಮುಖಂಡರು ಹಾಗೆ ಪ್ರಸ್ತುತ ಆದಾಯ ತೆರಿಗೆ ಇಲಾಖೆಯ ಆಯುಕ್ತರೂ ಆದಂಥ ಸನ್ಮಾನ್ಯ ಜಯರಾಮ್ ರಾಯ್ಪುರ್ ರವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಒಕ್ಕಲಿಗ ಸಮುದಾಯದ ಅಭಿವೃದ್ಧಿ ಹೊಂದಿದ, ಅಭಿವೃದ್ಧಿ ಹೊಂದುತ್ತಿರುವ ಪ್ರಗತಿಪರ ಉದ್ಯಮಿಗಳನ್ನು ಸರಿಸುಮಾರು ಮೂವತ್ತು ನಾಲ್ಕು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಉದ್ಯಮಿಗಳನ್ನು ಒಗ್ಗೂಡಿಸಿ ಅವ್ರ ಜೊತೆ ಸಮಾಲೋಚನೆ ನಡೆಸಿ ಒಕ್ಕಲಿಗರು ಉದ್ಯಮಿಗಳು ಹೇಗೆ ಆಗಬೇಕು, ಮತ್ತಷ್ಟು ನಮ್ಮ ಯುವ ಮಿತ್ರರು ಮತ್ತು ಶಿಕ್ಷಣದಲ್ಲಿ ಅತ್ಯುನ್ನತ ಒಂದು ಪದವಿ ಮತ್ತು ಒಂದು ಜ್ಞಾನ ಸಂಪಾದಿಸ್ತಕ್ಕಂಥ ಯುವ ಮಿತ್ರರು ಹೇಗೆ ಉದ್ಯೋಗ ಉದ್ಯಮಿಗಳ ತೊಡಸ್ಕೋಬೇಕು ಅನ್ನೋ ವಿಚಾರನ ಚರ್ಚೆ ಮಾಡಿ ಅದನ್ನು ಅಲ್ಲಿಂದ ಮೊದಲುಗೊಂಡು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉದ್ಯಮಿ ಒಕ್ಕಲಿಗ first circle brotherhood in business ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶ ಕೂಡ ನಡೆದಿತ್ತು. ಮುಂದುವರೆದು ಮತ್ತೆ ಜಿಲ್ಲಾವಾರು ಮಾಡಬೇಕು, ಜಿಲ್ಲಾವಾರು ಒಂದು ಸಮಾವೇಶ ಸಭೆಗಳು ಮಾಡಬೇಕಂತೇಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿದಂದು ಮೈಸೂರಲ್ಲಿ ದೊಡ್ಡ ಮಟ್ಟದ ಒಂದು ಸಭೆ ಮತ್ತು ಒಂದು ಸಮಾವೇಶ ಕೂಡ ಆಗಿತ್ತು.
ಹಾಗೆ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಸಮುದಾಯದ ಉದ್ಯಮಿದಾರರ ಮುಖಂಡರುಗಳನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇದೇ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೂರು, ನಾಲ್ಕು, ಐದನೇ ತಾರೀಕು ಮೂರು ದಿವಸ ಬಹಳ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಇಡೀ ರಾಷ್ಟ್ರಕ್ಕೆ ಒಂದು ಸಂದೇಶ ಸಾರುವ ನಿಟ್ಟಿನಲ್ಲಿ ಸಭೆಗಳು, ಚರ್ಚೆಗಳು, ಸಂವಾದ ಮತ್ತು ಹೂಡಿಕೆದಾರರ ಒಂದು ಸಮಾವೇಶ ಕೂಡ ನಡೆದಿತ್ತು. ಮುಂದುವರೆದ ಭಾಗವಾಗಿ ಇಡೀ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಹಳೆ ಮೈಸೂರು ಭಾಗ ಅಂತ ಏನು ಕರಿತೀವಿ, ಮೈಸೂರು, ಬೆಂಗಳೂರು, ಕೋಲಾರ, ಮಂಡ್ಯ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಸಮುದಾಯದ ಜನಾಂಗ ಇರೋದ್ರಿಂದ ಕೋಲಾರ, ಚಿಕ್ಕಬಳ್ಳಾಪುರನ ಎರಡನ್ನೂ ಅವಿಭಜಿತ ಜಿಲ್ಲೆ ಅಂತ ಕರಿತೀವಿ. ಇದರಲ್ಲಿ ಕೋಲಾರನ್ನ ಗಂಗರ ಆಳ್ವಿಕೆಯಲ್ಲಿ, ಅಂದರೆ ಗಂಗರನ್ನ ಮೂಲ ಒಕ್ಕಲಿಗರ ಸಮುದಾಯದ ಒಂದು ಜನಾಂಗ ಅಂತ ಏನು ಕರಿತೀವಿ, ಅದರಿಂದ ಇಲ್ಲಿ ಮೂಲ ಗಂಗರು ಇಲ್ಲಿ ಆಳ್ವಿಕೆ ನಡೆದಂಥ ಒಂದು ಹಿನ್ನೆಲೆ ಇರೋದ್ರಿಂದ ಕೋಲಾರದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯನ್ನು ಸೇರಿ ಪ್ರತಿನಿಧಿಗಳ ಮತ್ತು ಹೂಡಿಕೆದಾರರ ಎರಡನೇ ವಾರ್ಷಿಕ ಸಮಾವೇಶ ಎರಡು ಸಾವಿರದ ಇಪ್ಪತ್ತೈದು ಅಂದರೆ second annual delegates meet and investors meet two thousand five ಈ ಒಂದು ಶೀರ್ಷಿಕೆಯಲ್ಲಿ ಇದೇ ತಿಂಗಳು ಜೂನ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಕೋಲಾರ ಮುಳಬಾಗಿಲು ರಸ್ತೆಯಲ್ಲಿರ್ತಕ್ಕಂಥ ನಂದಿನಿ ಪ್ಯಾಲೇಸ್ ಅಲ್ಲಿ ಬೆಳಿಗ್ಗೆ ಹತ್ತುವರೆಯಿಂದ ಮೊದಲುಗೊಂಡು ಸಂಜೆ ಏಳು ತನಕ, ಹಾಗೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ನಿರಂತರವಾಗಿ ಸಂವಾದ ಮತ್ತು ಚರ್ಚೆಗಳು ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಇದಕ್ಕೆ ಮೊದಲನೇ ದಿನ ಮೊದಲನೇ ದಿನ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೊಂದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗ್ತಕ್ಕಂಥ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮೆಲ್ಲರ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾ ಸ್ವಾಮೀಜಿಯವರ ಒಂದು ಆಶೀರ್ವಾದದಲ್ಲಿ, ಜೊತೆಗೆ ಗೌರವಾನ್ವಿತ ಆಹ್ವಾನ ಆಹ್ವಾನಿತರಾದಂಥ ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರು ಮಾಜಿ ಸಂಸದರು, ಉದ್ಘಾಟನೆ ಸಮಾರಂಭದಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹಾಲಿ ಉನ್ನತ ಶಿಕ್ಷಣ ಸಚಿವರು, ಪದ್ಮಶ್ರೀ ಪುರಸ್ಕೃತ ಸಮುದಾಯದ ಮುಖಂಡರಾದಂಥ ಪ್ರಶಾಂತ್ ಪ್ರಕಾಶ್ ರವರು, ಹಾಗೆ F F K C C I ಅಧ್ಯಕ್ಷರು ಆದಂಥ ಎಂ ಜಿ ಬಾಲಕೃಷ್ಣರವರು, ಮುಖ್ಯ ಅತಿಥಿಗಳಾಗಿ ಈ ಭಾಗದ ಕೋಲಾರ ಜಿಲ್ಲೆಯ ಶಾಸಕರು ಆದಂಥ ಕೆ ವೈ ನಂಜೇಗೌಡರು, ಗೋವಿಂದರಾಜುರವರು, ಹಾಗೆ ಗೌರಿಬಿದನೂರು ಚಿಕ್ಕಬಳ್ಳಾಪುರ ಕ್ಷೇತ್ರದ ಚಿಕ್ಕಬಳ್ಳಾಪುರ ಜಿಲ್ಲೆಯ K H Puttaswamygowda, B N Ravikumar ಅವರು, ಹಾಗೆ ಮಕ್ಕೆ ಮುಂದುವರೆದು ಅತಿಥಿಗಳಾದಂಥ ಡಾಕ್ಟರ್ ಎಸ್ ವಿ ಸುರೇಶ್ ಅವರು, ಹಾಲಿ ಕುಲಪತಿಗಳು, ಕರ್ನಾಟಕ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, ಟಿ ಕೋನಪ್ಪ ರೆಡ್ಡಿ ಅವರು ಕಾರ್ಯದರ್ಶಿಗಳು, ರಾಜ್ಯ ಒಕ್ಕಲಿಗ ಸಂಘ, ಡಾಕ್ಟರ್ ಡಿ ವಿ ರಮೇಶ್ ಅವರು ನಿರ್ದೇಶಕರು, ರಾಜ್ಯ ಒಕ್ಕಲಿಗ ಸಂಘ, ಯಲವಳ್ಳಿ ಎನ್ ರಮೇಶ್ ಅವರು ನಿರ್ದೇಶಕರು, ಡಾಕ್ಟರ್ ಒಕ್ಕಲಿಗ ಡಾಕ್ಟರ್ ರಮೇಶ್ ಅವರು ನಿರ್ದೇಶಕರು, ರಾಜ್ಯ ಒಕ್ಕಲಿಗ ಸಂಘ, ವೆಂಕಟರಮಣೇಗೌಡರು, ಸ್ಟ್ರಾ ಇನ್ಫ್ರಾ ಟೆಕ್ ಅಂತ ಸಂಸ್ಥೆ ಇರ್ತಕ್ಕಂಥ ಇವರೆಲ್ಲರೂ ಕೂಡ ಭಾಗವಹಿಸುವಂಥ ಒಂದು ಏರ್ಪಾಡುಗಳಾಗಿದೆ. ಹಾಗೆ ಆ ಒಂದು ಉದ್ಘಾಟನಾ ಸಮಾರಂಭ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಮೂವತ್ತು ತನಕ ನಡೀತಾ ಇದೆ. ಹನ್ನೆರಡು ಮೂವತ್ತರಿಂದ ಒಂದು ಮೂವತ್ತು ತನಕ ಮೀಟಿಂಗ್ ಆಫ್ ವುಮೆನ್ಸ್ ಎಂಟರ್ಪ್ರೈನರ್ಸ್ ಅಂದರೆ ಮಹಿಳಾ ಉದ್ಯಮಿದಾರರ ಒಂದು ಸಮಾವೇಶ. ಎರಡು ಗಂಟೆಯಿಂದ ಐದು ಗಂಟೆ ತನಕ ರಿಯಾಲಿಟಿ ಅಂಡ್ ಪೋಲ್ಟ್ರಿ ಅಂದರೆ ಏನು ಒಂದು ರಿಯಲ್ ಎಸ್ಟೇಟ್ ಇದೆ ಅದು ಮತ್ತು ಕುಕ್ಕುಟೋದ್ಯಮ, ಪೋಲ್ಟ್ರಿ ಸೆಕ್ಟರ್, ಇದ್ರ ಬಗ್ಗೆ ಒಂದು ಚರ್ಚೆ. ನಂತರ ಐದು ಕಾಲಿಂದ ಆರೂವರೆ ಅಂದರೆ ಆರೂವರೆ ಆಗ್ಬೋದು ಅಥವಾ ಏಳು ಗಂಟೆ ಏಳುವರೆ ಆಗ್ಬೋದು ಸಾಂಸ್ಕೃತಿಕ ಕಾರ್ಯಕ್ರಮ ಒಕ್ಕಲಿಗ ಸಂಬಂಧಕ್ಕೆ ಸಂಬಂಧಪಟ್ಟಂಗೆ, ಅದು ಕೆಂಪೇಗೌಡ ಸಂಬಂಧಪಟ್ಟಂಗೆ, ಮತ್ತು ಅದ್ರ ಜೊತೆಯಲ್ಲಿ ಒಂದು ಭರತನಾಟ್ಯ, ಹೀಗೆ ಮುಂದುವರೆದು ಕಲ್ಚರಲ್ ಇವೆಂಟ್ಸ್ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ಇಪ್ಪತ್ತೆರಡನೇ ತಾರೀಕು ಆರನೇ ತಿಂಗಳು ಮಾರನೇ ದಿವಸ, ಅವತ್ತಿನ ದಿವಸ ಸನ್ಮಾನ್ಯ ಗೌರವಾನ್ವಿತ ಪರಮ ಪೂಜ್ಯ ಜಗದ್ಗುರುಗಳಂಥ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಗಳು ಹಾಗೂ ಪರಮ ಪೂಜ್ಯ ನಿಶ್ಚಲಾನಂದ ಸ್ವಾಮೀಜಿಗಳು ಜೊತೆಯಾಗಿ ಚಿಕ್ಕಬಳ್ಳಾಪುರದ ಶಾಖಾ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅದ ನಂತರ ಒಂಬತ್ತರಿಂದ ಹತ್ತು ತನಕ, ಅದಕ್ಕೂ ಮುಂಚೆ ಎಂಟು ಗಂಟೆಯಿಂದ ಒಂಬತ್ತು ತನಕ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ, ಒಂಬತ್ತರಿಂದ ಹತ್ತರ ತನಕ Kolar districts F C members business discussion ಅಂದರೆ ಕೋಲಾರ ಜಿಲ್ಲಾ ಪ್ರತಿನಿಧಿಗಳು ಮತ್ತು ಅದರ ಒಂದು ಪ್ರತಿ ಇದು ಮೆಂಬರ್ಸ್ ಸದಸ್ಯರುಗಳು, ಅದು ಒಂದು ಬಿಸ್ನೆಸ್ ಮೀಟ್ ಅಂದರೆ ಒಂದು ವ್ಯಾಪಾರ ವ್ಯವಹಾರ ಮತ್ತು ಉದ್ಯಮಕ್ಕೆ ಸಂಬಂಧಪಟ್ಟಂಗೆ ಒಂದು ಚರ್ಚೆಗಳು. ಹತ್ತರಿಂದ ಹನ್ನೊಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಮೆಂಬರ್ಸ್ ಬಿಸ್ನೆಸ್ ಮೀಟ್ ಅಂದರೆ ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಸಂಬಂಧಪಟ್ಟಂತೆ ಒಂದು ವ್ಯವಹಾರ ವಹಿವಾಟು ನಡೀತಕ್ಕಂಥ ಒಂದು ಸದಸ್ಯರ ಒಂದು ಸಂವಾದ. ಹಾಗೆ ಹನ್ನೊಂದರಿಂದ ಹನ್ನೆರಡು ಎರಡು ಗಂಟೆ ನಲವತ್ತೈದು ನಿಮಿಷ ತನಕ business proposal and presentation agriculture M S M E and others ಅಂದರೆ ಇದು ಕೃಷಿ ಆಧಾರಿತ ಜಿಲ್ಲೆ ಆಗೋದ್ರಿಂದ ಎಂ ಎಸ್ ಎಂ ಇ ಸಣ್ಣ, ಅತಿ ಸಣ್ಣ, ಸಣ್ಣ, ಮಧ್ಯಮ ಮತ್ತು ಬೃಹತ್ ಎಂಟರ್ಪ್ರೈಸ್ ಉದ್ಯಮದಾರರನ್ನ ಒಂದು ಸಮಾವೇಶ. ನಂತರ ಮೂರರಿಂದ ಐದು ಗಂಟೆ ತನಕ ಒಂದು ಸಮಾರೋಪ ಸಮಾವೇಶ. ಇದಿಷ್ಟು ಕೂಡ ಆ ದಿನದ ಒಂದು ಕಾರ್ಯಕ್ರಮಗಳ ಒಂದು ಪಟ್ಟಿ. ಒಕ್ಕಲಿಗ ಉದ್ಯಮಿಗಳಾಗೋ ನಿಟ್ಟಿನಲ್ಲಿ ಏನು ಈ ಒಂದು ರೂಪುರೇಷೆಗಳು ಮತ್ತು ಈ ಚರ್ಚೆ ಸಂವಾದಗಳು ನಡೀತಾ ಇದ್ದಾವೆ.
ಇದು ಹೂಡಿಕೆದಾರರ ಒಂದು ಸಮಾವೇಶ. ಅದು ಹೇಗಿರ್ತದಂದ್ರೆ, ಈಗಾಗಲೇ ಫಸ್ಟ್ ಸರ್ಕಲ್ ಅಂತ ಒಂದು ಸಂಸ್ಥೆ, ಉದ್ಯಮಿ ಒಕ್ಕಲಿಗ ಅಂತ ಸಂಸ್ಥೆ, ಇದರ ಕೇಂದ್ರ ಕಚೇರಿ ಬೆಂಗಳೂರಿನ ಶೇಷಾದ್ರಿಪುರಮಲ್ಲಿ ಈಗಾಗಲೇ ಸ್ಥಾಪನೆಗೊಂಡಿದೆ. ಅದರ ಮುಖ್ಯಸ್ಥರು ಆದಂಥ ಜಯರಾಮ್ ರಾಯಪುರ್ ಮತ್ತು ಅದರ ಸಹ ಸಹ ಮುಖ್ಯಸ್ಥರು, ಸದಸ್ಯರುಗಳು ಒಳಗೊಂಡಂತೆ ರಾಜ್ಯ ಸಮಿತಿ ಹಾಗೆ ಜಿಲ್ಲಾ ಸಮಿತಿಗಳನ್ನು ಈಗಾಗಲೇ ನೇಮಕ ಆಗಿದೆ. ಇದರಲ್ಲಿ ಯಾರೆಲ್ಲಾನು ನಮ್ಮ ಸಮುದಾಯದ ಯುವಕರು ಸಾಮಾನ್ಯ ತಿಳುವಳಿಕೆ ಇದ್ರೆ ಸಾಕು, ಅದಕ್ಕೇನು ವಿದ್ಯಾರ್ಹತೆ ಇಂಥದ್ದೇ ಅಂತ ಒಂದು ನಿಗದಿ ಇಲ್ಲ. ಯಾವುದೇ ತಿಳುವಳಿಕೆ ಇರ್ತಕ್ಕಂಥ, ಬದ್ಧತೆ ಇರ್ತಕ್ಕಂಥ, ನಿಷ್ಠೆ, ಪ್ರಾಮಾಣಿಕತೆ, ಬದ್ಧತೆ ಇರ್ತಕ್ಕಂಥ ಯಾವುದೇ ವ್ಯಕ್ತಿಗಳು ಕೂಡ, ಅಂದರೆ ಸಮುದಾಯದ ವ್ಯಕ್ತಿಗಳು, ಅದು ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರೆಲ್ಲರೂ ಕೂಡ ನಾನು ಉದ್ಯಮದಲ್ಲಿ ತೊಡಸ್ಕೋಬೇಕು ತೊಡಸ್ಕೋಬೇಕು ನಾನು ಅದರಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆಸಕ್ತಿ ತೋರಿಸಿದ್ದೆ ಆದರೆ ಅವ್ರಿಗೆಲ್ಲರೂ ಕೂಡ ಒಂದು ಉತ್ತೇಜನ ನೀಡೋ ರೀತಿಯಲ್ಲಿ, ಅವರಿಗೆ ಒಂದು ಸ್ಫೂರ್ತಿದಾಯಕ ಒಂದು ರೀತಿಯಲ್ಲಿ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳನ್ನು ಅಲ್ಲಿಗೆ ಕರೆಸಿ ಮತ್ತು ಅವರಿಗೆ ಸಂವಾದ ಸಮಾಲೋಚನೆ ಮಾಡಿಸಿ ಅವರಿಗೆ ಪೂರಕವಾದಂಥ ಒಂದು ತಿಳುವಳಿಕೆ, ಜ್ಞಾನ ಮತ್ತು ಅದಕ್ಕೆ ಬೇಕಾಗಿರೋಂಥ ಒಂದು ಸಾಮಗ್ರಿಗಳನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡೋದ್ರ ಜೊತೆಗೆ ಅದಕ್ಕೆ ಆರ್ಥಿಕವಾಗಿ ಸಂಪನ್ಮೂಲಗಳನ್ನು ಒದಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಉದಾಹರಣೆಗೆ ಹೇಳೋದಾದರೆ, ನಾನು ಉದ್ಯಮ ಮಾಡಬೇಕಂತ ಹೊರಟಾಗ ನನಗೆ ಎಲ್ಲ ರೀತಿಯಲ್ಲೂ ನನ್ನಲ್ಲಿ ಸಂಪನ್ಮೂಲಗಳಿದ್ದಾವೆ, ನನಗೆ ಯಾರೂ ಸಹಾಯ ಬೇಕಿಲ್ಲ ಅಂತಂದಾಗ ನಾನು ನನ್ನ ಬ್ಯಾಂಕಿನ ಒಂದು ಅವಲಂಬಿಸಿ ನೋಡ್ಕೊಂಡು ಬ್ಯಾಂಕಿನ ಸಹಾಯ ಪಡೆದು ನಾವು ಮಾಡ್ಬೋದು, ಅಥವಾ ಸರ್ಕಾರದಿಂದ ಪಡ್ತಕ್ಕಂಥ ಸಬ್ಸಿಡಿನೂ ಪಡಿಬೋದು. ಒಂದು ವೇಳೆ ನನಗೆ ಕೇವಲ ಒಂದಷ್ಟು ಒಂದು ಒಂದಷ್ಟು ಒಂದು ಮೂವತ್ತರಿಂದ ಮೂವತ್ತು ಪರ್ಸೆಂಟ್ ಅಥವಾ ನಲವತ್ತು ಪರ್ಸೆಂಟು ಶೇಕಡಾರಷ್ಟು ನಾನು ಬಂಡವಾಳ ಹಾಕ್ಬೋದು, ಇನ್ನು ಉಳಿಕೆ ಬಂಡವಾಳ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತಂದರೆ ನನ್ನ ಸಹ ಸದಸ್ಯರು ಯಾರಿರ್ತಾರೆ ಅದರಲ್ಲಿ ಪ್ರತಿನಿಧಿಗಳಾಗಿರ್ಬೋದು ಅಥವಾ ಅದರ ಜನರ ಒಂದು ಸದಸ್ಯರು ಒಳಗೊಂಡಂತೆ ಅವರು ನನ್ನ ಜೊತೆ ಸೇರಿ ನನಗೆ ಒಂದು ಪ್ರೋತ್ಸಾಹ ನಿಟ್ಟಿನಲ್ಲಿ ನನಗೆ ಒಂದು ಸಹಾಯ ಹಸ್ತವಾಗಾದ್ರೂ ಕೊಡ್ಬೋದು, ಅಥವಾ ಅವರು ಪಾಲುದಾರಿಕೆ ಆಗಾದರೂ ಕೊಡುವಂತಕ್ಕಂಥ ಒಂದು ಯೋಜನೆ. ಒಂದು ವೇಳೆ ಇದು ಯಾವುದೂ ಆಗಲಿಲ್ಲ, ನಾನು ಒಂದು ಸಂಸ್ಥೆ ನಡೆಸಬೇಕಂತಂದ್ರೆ ನಮಗೆ ಎಫ್ ಸಿ ಉದ್ಯಮಿ ಒಕ್ಕಲಿಗ ಇರ್ತಕ್ಕಂಥ ಒಂದು ಸಂಸ್ಥೆ ಹಣದ ಒಂದು ವ್ಯವಸ್ಥೆ, ಸಹಾಯ ಹಸ್ತ ಕೂಡ, ಹಣಕಾಸು ವ್ಯವಸ್ಥೆ ಕೂಡ ಮಾಡಿ ನಾವುಗಳು ಉದ್ಯಮಿ ಆಗಲಿಕ್ಕೆ ಸಹಕಾರ ನೀಡ್ತಕ್ಕಂಥ ಅತ್ಯುತ್ತಮವಾದಂಥ ಒಂದು ಯೋಜನೆ ಅದು ಈಗಾಗಲೇ ಪ್ರಾರಂಭ ಆಗಿದೆ. ಅಂಥ ಯೋಜನೆ ಎರಡನೇ ಹಂತದ ಒಂದು ಸಮಾವೇಶ ನಾಳೆ ನಡೀತಾ ಇದೆ, ಶನಿವಾರ ಭಾನುವಾರ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಏನು ಉದ್ಯಮದಲ್ಲಿ ಈಗಾಗಲೇ ಹಾಲಿ ಇರ್ತಕ್ಕಂಥ, ತೊಡಸ್ಕೊಂಡಿರ್ತಕ್ಕಂಥವ್ರು, ಜೊತೆಗೆ ಉದ್ಯಮದಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು, ಅಥವಾ ಅದರಲ್ಲಿ ನಾನು ಉದ್ಯಮ ಮಾಡದೇ ಇದ್ರೂ ಕೂಡ ನನ್ನ ಸಹಪಾಠಿಗಳು ಯಾರಾದರೂ ಮಾಡ್ತಾರೆ ಅಂದರೆ ಅದಕ್ಕೆ ಉತ್ತೇಜನ ಮತ್ತು ಅದಕ್ಕೆ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ನೀಡ್ತಕ್ಕಂಥ ಶಕ್ತಿ ಉಳ್ತಕ್ಕಂಥ ಎಲ್ಲ ಸಂಪನ್ಮೂಲ ಇರ್ತಕ್ಕಂಥ ಒಂದು ವ್ಯಕ್ತಿಗಳು ಕೂಡ ಕೈ ಜೋಡಿಸೋದ್ರ ಮೂಲಕ ಆ ಸಮಾವೇಶನ ಯಶಸ್ವಿಗೊಳಿಸ್ತಕ್ಕಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದ ಉದ್ಯಮಿಗಳನ್ನು ಪ್ರಗತಿಪರ ಚಿಂತಕರನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಸಾಧನೆ ಮಾಡ್ತಕ್ಕಂಥ ಒಂದು ಉದ್ಯಮಿಗಳ ಉದ್ಯಮಿದಾರನನ್ನು ಆ ದಿನ ಅಂದರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಕೋಲಾರ ಏನು ಇವತ್ತು ದಿವಸ ನಿಗದಿ ಆದಂಥ ನಂದಿನಿ ಪ್ಯಾಲೇಸ್ ಈ ಭಾಗದಲ್ಲಿ ಬಂದು ನಮ್ಮ ಜೊತೆ ಒಂದು ಚರ್ಚೆ ಸಂವಾದದಲ್ಲಿ ತೋರಿಸ್ಕೊಂಡು ಅವರ ಅನುಭವ ಮತ್ತು ಅವರ ಒಂದು ಮುಂದಿನ ಬೆಳವಣಿಗೆಗಳ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡಿ ನಮ್ಮನ್ನು ಕೂಡ, ಅಂದರೆ ಇಲ್ಲಿ ಎರಡೂ ಭಾಗದಲ್ಲಿ ಏನು ಗ್ರಾಮೀಣ ಭಾಗದಲ್ಲಿ ಕೇವಲ ಒಂದು ಕೃಷಿಗೆ ಮಾತ್ರ ನಾವು ನಿಗದಿ ಆಗ್ಬಿಟ್ಟಿದ್ರಿ. ನಾವೆಲ್ಲರೂ ಕೂಡ ಯಾವುದೇ ಕ್ಷೇತ್ರದಲ್ಲಿ ಅದು ಇದು ಒಂದು ಜಾಗತಿಕ ಮಟ್ಟದಲ್ಲಿ ಸಾಧನೆ ಮಾಡುವಂಥದ್ದಾಗ್ಬೋದು ಅಥವಾ ಸ್ಥಳೀಯವಾಗಿ ನಮ್ಗೆ ಶಕ್ತಿ ಸಾಮರ್ಥ್ಯ ಇರತಕ್ಕಂಥ ಒಂದು ಸಾಧನೆ ಮಾಡ್ತಕ್ಕಂಥದ್ದು, ಅದು ಕೃಷಿ ಅಥವಾ ತೋಟಗಾರಿಕೆ ಅಥವಾ ಶಿಕ್ಷಣ, ಆರೋಗ್ಯ ಅಥವಾ ಕೈಗಾರಿಕೆ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಅತ್ಯುತ್ತಮವಾದಂಥ ಒಂದು ಸ್ಥಳಾವಕಾಶ ಮತ್ತು
ಸ್ಟಾಲ್ ಸ್ಟಾಲ್.
ಆ ರೀತಿಯಲ್ಲಿ ಆಗ್ತಕ್ಕಂಥ ಒಂದು ಪ್ರೇರಣೆ ನೀಡ್ತಕ್ಕಂಥ ಒಂದು ಕೆಲಸ ಆಗ್ತದೆ. ಹಾಗಾಗಿ ಎರಡೂ ಜಿಲ್ಲೆಯ ನಮ್ಮ ಸಮುದಾಯದ ಅಂದರೆ ಒಕ್ಕಲಿಗ ಸಮುದಾಯದ ಆಸಕ್ತರ ಮತ್ತು ಅದರಲ್ಲಿ ಒಂದು ವಿಶೇಷವಾದ ಜ್ಞಾನ ಪಡಿಬೇಕು, ಅದರಲ್ಲಿ ಮುಂದೆ ನಾವು ಕೂಡ ಯಶಸ್ವಿ ಸಾಧನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾರಾದರೂ ಒಂದು ಯಾರೇ ಆಗಿಲ್ಲ ಆ ಥರದ್ದೊಂದು ಕಲ್ಪನೆ ಅಥವಾ ಒಂದು ಆ ಮನಸ್ಥಿತಿ ಇರ್ತಕ್ಕಂಥವರು ಎರಡೂ ದಿನ ಬೆಳಗ್ಗೆ ಎರಡು ಸಾವಿರದ ಇಪ್ಪತ್ತು ಏನು ಇಪ್ಪ ಸಾರಿ ಇಪ್ಪತ್ತೊಂದು ಜೂನ್ ಆ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗುವಂಥ ಕಾರ್ಯಕ್ರಮದಿಂದ ಮೊದಲುಗೊಂಡು ಇಪ್ಪತ್ತೆರಡು ಕೊನೆ ಆಗೋವರೆಗೂ ಸಂಜೆ ಒಂದು ಐದೂವರೆ ಆರೂವರೆ ಮುಕ್ತಾಯ ಆಗೋವರೆಗೂ ಕೂಡ ಎಲ್ಲರೂ ಕೂಡ ಖಂಡಿತ ಭಾಗವಹಿಸಿ ಸಮುದಾಯದಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನು ಸಂಪನ್ಮೂಲಗಳನ್ನು ಬಳಸಿಕೊಂಡು ಎಲ್ಲ ಸಮುದಾಯದ ಜೊತೆ ಬೆರೆತು ಅವರ ಒಂದು ಸಹ ಒಂದು ಸಲಹೆ ಸಹಕಾರದ ಜೊತೆಗೆ ನಮ್ಮ ಸಮುದಾಯವನ್ನು ಬೆಳೆಯುವ ನಿಟ್ಟಿನಲ್ಲಿ ಏನೋ ಒಂದು ಸಂಸ್ಥೆ ಈಗಾಗಲೇ ಉದ್ಘಾಟನೆ ಆಗಿದೆ, ಈಗಾಗಲೇ ಕೆಲಸ ನಿರ್ವಹಿಸ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಇದು.